ಒಂದು ಸುಂದರ ಹಳ್ಳಿ. ಅಲ್ಲಿ ಹಸಿರು ಹೊಲಗಳು, ಹರಿದು ಹೋಗುವ ನದಿಗಳು, ಪಕ್ಕದ ಕಡಲುಗಳಂತೆ ನಿಂತಿರುವ ಬೆಟ್ಟಗಳು, ಇವೆಲ್ಲವೂ ಹಳ್ಳಿಯ ಅಂದವನ್ನು ಹೆಚ್ಚಿಸುತ್ತಿದ್ದವು. ಆ ಹಳ್ಳಿಯ ಜನರು ಶ್ರಮಿಕರಾಗಿದ್ದರು. ಆದರೆ ಅವರ ಹೃದಯ ಪ್ರೀತಿಯಿಂದ ತುಂಬಿಕೊಂಡಿತ್ತು. ಪ್ರತಿಯೊಬ್ಬರು ಪರಸ್ಪರ ಸಹಾಯ ಮಾಡುತ್ತಾ ಸಂತೋಷವಾಗಿ ಬದುಕುತ್ತಿದ್ದರು. ಆ ಹಳ್ಳಿಯಲ್ಲಿ ಮೀರಾ ಎಂಬ ಯುವತಿ ವಾಸಿಸುತ್ತಿದ್ದಳು. ಅವಳು ಬಹಳ ನಿಷ್ಠಾವಂತೆ, ದುಡಿಯುವ ಮತ್ತು ಇತರರಿಗೆ ಸಹಾಯ ಮಾಡುವವಳಾಗಿದ್ದಳು. ಮನೆಯ ಕೆಲಸ, ಹೊಲದ ಕೆಲಸ, ಊರಿನ ಮಕ್ಕಳಿಗೆ ಸಹಾಯ ಮಾಡುವುದು, ಇವೆಲ್ಲವನ್ನೂ ಅವಳು ನಿಸ್ವಾರ್ಥವಾಗಿ ಮಾಡುತ್ತಿದ್ದಳು. ಆದರೂ ಅವಳ ಮನಸ್ಸಿನೊಳಗೆ ಸದಾ ದುಃಖವಿತ್ತು. ನಾನು ಹೆಚ್ಚಿನ ಹಣ ಹೊಂದಿದಾಗ, ನನ್ನ ಕುಟುಂಬ ಸುಖವಾಗಿದ್ದಾಗ ಅಥವಾ ಎಲ್ಲರೂ ನನ್ನನ್ನು ಪ್ರಶಂಸಿಸಿದಾಗ ಮಾತ್ರ ನನಗೆ ಸಂತೋಷ ಸಿಗುತ್ತದೆ ಎಂದು ಅವಳು ನಿರಂತರವಾಗಿ ಯೋಚಿಸುತ್ತಿದ್ದಳು. ಇತರರ ಅವಳ ಕೆಲಸವನ್ನು ಮೆಚ್ಚಿದರೂ ಅವಳು ಯಾವಾಗಲೂ ಪೂರ್ತಿಯಾಗಿ ತೃಪ್ತಿಯಾಗುತ್ತಿರಲಿಲ್ಲ. ದಿನ ಕಳೆದಂತೆ ಈ ದುಃಖ ಅವಳ ಜೀವನವನ್ನು ಕದಲಿಸುತ್ತಿತ್ತು. ಒಂದು ದಿನ ಆ ಹಳ್ಳಿಯ ಹಿರಿಯರಾದ ಸೀತಮ್ಮ ಎಂಬ ಮಹಿಳೆ ಮೀರಾಳ ಮನಸ್ಸಿನ ದುಃಖವನ್ನು ಗಮನಿಸಿದರು. ಅವರ ಕಣ್ಣುಗಳು ಅನುಭವಿ ಹಾಗೂ ಕರುಣಾಮಯವಾಗಿದ್ದವು. ಅವರು ಮೀರಾಳ ದುಃಖವನ್ನು ನೋಡಿದಾಗ ಅವಳಿಗೆ ನಿಜವಾದ ಸುಖದ ಅರ್ಥವನ್ನು ಕಲಿಸುವ ನಿರ್ಧಾರ ಮಾಡಿದರು. ಮೀರಾ, ನೀನು ನಮ್ಮ ಮನೆಗೆ ಭೇಟಿ ಮಾಡಬಹುದಾ ಎಂದು ಮೀರಾಳಿಗೆ ಹಿರಿಯ ಮಹಿಳೆ ಬಗ್ಗೆ ಅಪಾರ ಗೌರವವಿತ್ತು.
ಕೇಳಿದರು.
ಅವಳು ತಕ್ಷಣ ಅವರ ಮನೆಗೆ ಹೋದಳು. ಸೀತಮ್ಮ ಅವರು ಮೀರಾಳಿಗೆ ಚಹಾ ಮಾಡಿ ನೀಡಿದರು ಮತ್ತು ಸ್ನೇಹಭಾವದಿಂದ ಮಾತುಗಳನ್ನು ಮುಂದುವರಿಸಿದರು. ಮಗು, ನೀನು ಸದಾ ದುಡಿಯುತ್ತೀಯ, ಎಲ್ಲರಿಗೂ ಸಹಾಯ ಮಾಡುತ್ತೀಯ, ಆದರೆ ನಿನ್ನ ಮುಖದಲ್ಲಿ ಸಂತೋಷವನ್ನು ಕಡಿಮೆ ನೋಡುತ್ತೇನೆ. ಏನಾಯಿತು? ಮೀರಾ ದೀರ್ಘ ಉಸಿರೆಳೆದಳು ಮತ್ತು ತಾನು ಅನುಭವಿಸುತ್ತಿದ್ದ ದುಃಖವನ್ನು ತಿಳಿಸಿದಳು. ನನಗೆ ಸದಾ ಹೋರಾಟವೇ. ನನ್ನ ಜೀವನಕ್ಕೆ ಇನ್ನು ಹೆಚ್ಚು ಪರಿಪೂರ್ಣತೆ ಬೇಕಾಗಿದೆ. ನನಗೆ ಇನ್ನಷ್ಟು ಹಣ, ಗೌರವ ಮತ್ತು ಪ್ರಶಂಸೆ ಸಿಕ್ಕಾಗ ಮಾತ್ರ ನಾನು ಖುಷಿಯಾಗುವೆ. ಸೀತಮ್ಮ ನಗುತ್ತಾ ಟೇಬಲಿನ ಮೇಲೆ ಇಟ್ಟಿದ್ದ ಒಂದು ಚಿಕ್ಕ ಕನ್ನಡಿಯನ್ನು ಕೈಗೆ ತೆಗೆದುಕೊಂಡರು ಮತ್ತು ಮೀರಾಳ ಮುಂದೆ ಹಿಡಿದರು. ಇದರಲ್ಲಿ ನೋಡು, ನೀನು ಏನು ಕಾಣುತ್ತೀಯಾ? ಮೀರಾ ಸ್ವಲ್ಪ ಗಾಬರಿಗೊಂಡಳು, ಆದರೆ ಉತ್ತರಿಸಿದಳು, ನಾನು ನನ್ನದೇ ಮುಖವನ್ನು ನೋಡುತ್ತಿದ್ದೇನೆ. ಆಮೇಲೆ ಸೀತಮ್ಮ ಆ ಕನ್ನಡಿಯನ್ನು ಒಂದು ಕಡೆ ಇಟ್ಟು ಮೀರಾಳ ಕೈಗೆ ಒಂದು ನೀರಿನಿಂದ ತುಂಬಿದ ಬಟ್ಟಲನ್ನು ಕೊಟ್ಟರು. ಈ ಬಟ್ಟಲಿನೊಳಗೆ ನೋಡು ಎಂದು ಕೇಳಿದರು. ಮೀರಾ ಅದರಲ್ಲಿ ನೋಡಿದಾಗ ತನ್ನ ಪ್ರತಿಬಿಂಬ ಮಾತ್ರವಲ್ಲ, ಆಕಾಶದ ನೀಲಿ ಮೋಡ, ಮರದ ಹಸಿರು ಎಲೆಗಳು, ಹಕ್ಕಿಗಳ ಹಾರಾಟ ಇವೆಲ್ಲವೂ ನೀರಿನ ಪ್ರತಿಬಿಂಬದಲ್ಲಿ ಕಾಣುತ್ತಿದ್ದವು. ಮೀರಾ ಕಣ್ಣು ಮುಚ್ಚಿ ತಾನು ನೋಡಿದ ಆ ದೃಶ್ಯಗಳ ಬಗ್ಗೆ ಯೋಚಿಸಿದಳು. ನಾನು ಈಗ ನನ್ನ ಹೊರಗಿನ ಪ್ರಪಂಚವನ್ನು ನೋಡುತ್ತಿದ್ದೇನೆ. ಹಸಿರು ಮರಗಳು, ಆಕಾಶ ಎಲ್ಲವೂ ಇಲ್ಲೇ ಪ್ರತಿಬಿಂಬಗೊಂಡಿದೆ. ಹಿರಿಯ ಮಹಿಳೆ ಮುದ್ದಾದ ನಗುವಿನಿಂದ ಹೇಳಿದರು, ಸುಖ ಈ ನೀರಿನಂತಿದೆ ಮೀರಾ. ನಾವು ಕೇವಲ ನಮ್ಮ ಬಗ್ಗೆ ಮಾತ್ರ ಯೋಚಿಸಿದರೆ ನಮ್ಮ ದೃಷ್ಟಿ ಅಷ್ಟಕ್ಕೆ ಸೀಮಿತವಾಗಿರುತ್ತದೆ. ಅದು ಕನ್ನಡಿಯಂತೆ ನಮ್ಮನ್ನು ಮಾತ್ರ ತೋರಿಸುತ್ತದೆ. ಆದರೆ ನಾವು ನಮ್ಮ ಬದುಕಿನ ಸೌಂದರ್ಯ, ಪ್ರೀತಿಯ ಸಂಬಂಧಗಳು ಮತ್ತು ಸಣ್ಣ ಸಂತೋಷಗಳನ್ನು ಗಮನಿಸಿದರೆ ನಿಜವಾದ ಸುಖವನ್ನು ಕಂಡುಕೊಳ್ಳಬಹುದು. ಅದು ನೀರಿನ ಬಟ್ಟಲಂತೆ ನಮ್ಮ ಸುತ್ತಲಿನ ಎಲ್ಲವನ್ನೂ ಪ್ರತಿಬಿಂಬಿಸುತ್ತದೆ. ಆ ಕ್ಷಣದಲ್ಲಿ ಮೀರಾಳ ಮನಸ್ಸು ಪ್ರಬುದ್ಧಗೊಂಡಿತು. ಅವಳಿಗೆ ಅರಿವಾಯಿತು, ಸುಖವು ಹಣದಲ್ಲಿಯೂ ಪರಿಪೂರ್ಣತೆಯಲ್ಲಿಯೂ ಅಲ್ಲ, ಅದು ಜೀವನದ ಸಣ್ಣ ಆದರೆ ಅಮೂಲ್ಯ ಕ್ಷಣದಲ್ಲಿ ಇದೆ. ಆ ದಿನದಿಂದ ಮೀರಾ ತನ್ನ ಬದುಕಿನತ್ತ ಹೊಸ ದೃಷ್ಟಿಕೋನವನ್ನು ಹೊಂದಿದಳು. ಬೆಳಗಿನ ಸೂರ್ಯೋದಯವನ್ನು ನೋಡುವುದರಲ್ಲಿ ಅವಳು ಸಂತೋಷ ಕಂಡುಕೊಂಡಳು. ಪುಟ್ಟ ಹಕ್ಕಿಯೊಂದು ತನ್ನ ಎದೆ ಮೇಲೆ ಬಂದಾಗ ಅದರಲ್ಲಿ ಸಂತೋಷ ಕಂಡುಕೊಂಡಳು. ತನ್ನ ಊರಿನ ಮಕ್ಕಳ ಜೊತೆ ನಗುವುದರಲ್ಲಿ, ತಾಯಿಯ ಪ್ರೀತಿಯ ಅಪ್ಪುಗೆಯಲ್ಲಿ, ಮಳೆಯ ಮೊದಲ ಹನಿಯಲ್ಲಿ, ಈ ಎಲ್ಲಾ ಚಿಕ್ಕ ಸುಂದರ ಕ್ಷಣಗಳಲ್ಲಿ ಅವಳು ನಿಜವಾದ ಆನಂದ ಕಂಡುಕೊಂಡಳು. ಅವಳ ದುಃಖ ಈಗ ನಶಿಸಿ ಹೋಗಿತ್ತು. ಅವಳು ಮೊದಲೇ ತಿಳಿದಿದ್ದು ಆದರೆ ಗಮನಿಸದೇ ಇದ್ದ ಸತ್ಯವನ್ನು ಮನಗಂಡಳು. ನಿಜವಾದ ಸುಖವು ನಮ್ಮೊಳಗೇ ಇದೆ.
ತನ್ನ.
ಅದು ನಾವು ನಮ್ಮ ಜೀವನವನ್ನು ಹೇಗೆ ನೋಡುವೆವು ಎಂಬುದರ ಮೇಲೆ ಅವಲಂಬಿತವಾಗಿದೆ. ನಿಜವಾದ ಸುಖವು ಆಸ್ತಿಯಲ್ಲಿ, ಗೌರವದಲ್ಲಿ ಅಥವಾ ಪರಿಪೂರ್ಣತೆಯಲ್ಲಿ ಇರುವುದಿಲ್ಲ. ಅದು ಕೃತಜ್ಞತೆಯಲ್ಲಿ, ಸಹಾಯ ಮಾಡುವ ಮನೋಭಾವದಲ್ಲಿ ಮತ್ತು ಪ್ರತಿ ಕ್ಷಣವನ್ನು ಆನಂದಿಸುವುದರಲ್ಲಿ. ನಾವು ಜೀವನವನ್ನು ಕನ್ನಡಿಯಂತೆ ನೋಡಬೇಕೋ ಅಥವಾ ನೀರಿನಂತೆ ಸ್ವೀಕರಿಸಬೇಕೋ, ಆ ನಿರ್ಧಾರ ನಮ್ಮದಾಗಿರುತ್ತದೆ. ಧನ್ಯವಾದಗಳು.